ಬಹಳಷ್ಟು ಕೆಟ್ಟ ಕೆಟ್ಟ ಕನಸುಗಳನ್ನು ಕಾಣ್ತಾ ಇದ್ದರೆ ಅಥವಾ ಬಹಳ ಬಾರಿ ತುಂಬ ಕೆಟ್ಟದಾದಂಥ ಕನಸನ್ನು ಕಂಡು ಭಯಭೀತರಾದರೆ ಇದರ ಫಲಗಳನ್ನು ಕಡಿಮೆ ಮಾಡಿಕೊಳ್ಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಭಯಭೀತರಾಗುವಂತಹ ಬಹಳ ಅಶುಭ ಫಲ ಇರುವಂತಹ ಕೆಟ್ಟ ಕನಸುಗಳನ್ನೇನಾದರೂ ಕಂಡರೆ ಅಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅನ್ನೋದಾದರೆ, ಮೊದಲನೇದಾಗಿ ನೀವು ನಿಮ್ಮ ಕುಲದೇವರು ಅಥವಾ ನಿಮ್ಮ ಮನೆಯ ದೇವರು, ಅದಕ್ಕಿಂತ ಮಿಗಿಲಾಗಿ ನಿಮಗೆ ಇಷ್ಟ ದೇವರು ಅಂತ ಯಾರಿದ್ದಾರೆ ಅವರನ್ನು ನೀವು ಪ್ರಾರ್ಥನೆ ಮಾಡಿಕೊಳ್ಬೇಕು. ಈ ಒಂದು ಅಶುಭ ಫಲ ನಮಗೆ ತಾಕದೇ ಇರಲಿ ಅಂತ. ಇದು ಮೊದಲನೇ ಉಪಶಮನ ಆಗಿರ್ತದೆ. ಎರಡನೇದಾಗಿ, ಅತ್ಯಂತ ಕೆಟ್ಟ ಕನಸು ಕಂಡಾಗ ಅದನ್ನು ಒಂದು ಹಾಳೆಯಲ್ಲಿ ಬರಿಬೇಕು, ಅದನ್ನು ಸವಿವರವಾಗಿ ಬರಿಬೇಕು. ಅಂದರೆ ನಿಮ್ಗೆ ಯಾವ ರೀತಿ ಒಂದು ಕೆಟ್ಟ ಕನಸು ಕಂಡಿದೆ, ನಿಮಗೆ ಎಷ್ಟು ನೆನಪಿದೆ, ಎಷ್ಟು ಪ್ರಮಾಣದಲ್ಲಿ ಅದು ನೆನಪಿದೆ, ಅದನ್ನು ನೀವು ಹಾಳೆಯಲ್ಲಿ ಬರೆಯಿರಿ. ಬರೆದಂಥ ಕೊನೆಯಲ್ಲಿ ನೀವೇನು ಮಾಡ್ತೀರಾ ಅಂದರೆ, ಒಂದು ಹಾಳೆಯನ್ನು ಮಡಚಿ ಅದನ್ನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮಗೆ ಈ ಕೆಟ್ಟ ಶಕುನ ಅಂದರೆ ಈ ಕೆಟ್ಟ ಸ್ವಪ್ನದ ಫಲ ಹೆಚ್ಚಾಗಿ ತಾಕದಿರಲಿ ಅಂಥೇಳಿ ನೀವು ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಸುಟ್ಟು ಬಿಡಬೇಕು. ಇದು ಕೂಡ ಸ್ವಪ್ನಶಾಸ್ತ್ರದಲ್ಲಿ ಹೇಳಿರುವಂತಹ ಒಂದು ಅದ್ಭುತವಾದಂಥ ರೆಮಿಡಿ ಅಂತ ಕೂಡ ಹೇಳ್ಬೋದು. ಮತ್ತು ಸ್ನೇಹಿತರೆ, ಕೆಟ್ಟ ಕನಸುಗಳನ್ನು ಕಂಡ ದಿನವೇ ನೀವು ಶುಚಿಯಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪೂಜಾ ಮಂದಿರದಲ್ಲಿ ನೀವು ನಿಮ್ಮ ಇಷ್ಟ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವುದರಿಂದನೂ ಕೂಡ ಕೆಟ್ಟ ಕನಸಿನ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಬೋದು. ಇದು ಕೂಡ ಒಂದು ಅದ್ಭುತವಾದಂಥ ಪರಿಹಾರ ಅಂತ ಸ್ವಪ್ನಶಾಸ್ತ್ರ ಹೇಳ್ತಾ ಇದೆ. ಮತ್ತು ಸ್ನೇಹಿತರೆ, ನೀವು ಅತ್ಯಂತ ಬಹಳಷ್ಟು ಗಂಭೀರವಾದಂತಹ, ಅಂದರೆ ನೀವು ಯಾವ ರೀತಿ ಕನಸು ಕಂಡಿದ್ದೀರ ಅಂದರೆ ಆ ಕನಸನ್ನು ನೀವು ನೆನೆಸ್ಕೊಳ್ಳೋದಕ್ಕೂ ಊಹೆ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಮತ್ತಷ್ಟು ಭಯ ಪಡ್ತೀರ ಮತ್ತು ಕನಸಿನಿಂದ ಭಯದಿಂದ ಎದ್ದೋಳಿ ಬಿಡ್ತೀರ. ಅಂತಹ ಕನಸು ಕೆಲವರಿಗೆ ಕಂಡಿರುತ್ತೆ, ಕೆಲವರಿಗೆ ಕಂಡಿರಬಹುದು. ಇಂತಹ ಕನಸು ನೀವೇನಾದರೂ ಕಂಡಿದ್ರೆ ನೀವು ಮುಖ್ಯವಾಗಿ ಶಿವನ ದೇವಾಲಯಕ್ಕೆ ಹೋಗಬೇಕು. ಶಿವನ ದೇವಾಲಯಕ್ಕೆ ಹೋಗಿ ನಂದಿಯ ವಿಗ್ರಹದ ಕಿವಿಯಲ್ಲಿ ನಾನು ಕಂಡ ಸ್ವಪ್ನದ ಅಶುಭ ಫಲ ನನಗೆ ತಾಕದಿರಲಿ ಅಂತ ನೀವು ಶಿವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು, ನಂದಿಯ ವಿಗ್ರಹದ ಕಿವಿಯಲ್ಲಿ. ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡರೆ ಅದ್ಭುತವಾದಂತಹ ಫಲಿತಾಂಶ ಸಿಗುತ್ತೆ. ಕೆಟ್ಟ ಕನಸಿನ ಫಲಗಳು ಕಡಿಮೆ ಆಗುತ್ತೆ ಅಥವಾ ಆ ಫಲಗಳೇ ಇಲ್ಲದಂತೂ ಕೂಡ ಆಗುತ್ತೆ, ಅಷ್ಟು ಪ್ರಭಾವಿತವಾಗಿರುತ್ತೆ. ಮತ್ತು ಸ್ನೇಹಿತರೆ, ನಿಮ್ಗೊಂದು ವಿಷಯ ಹೇಳ್ತೀನಿ. ಕೆಟ್ಟ ಕನಸು ಅಂದರೆ ಈ ಬಾವುಲಿಗಳ ಕನಸು ಅಥವಾ ಕಾಗೆ ಕನಸಿನಲ್ಲಿ ಕಂಡರೆ ಅಥವಾ ಈ ಕೋಣ ಕನಸಿನಲ್ಲಿ ಕಾಣುವುದು, ಈ ಥರ ಎಲ್ಲ ಅಂದರೆ ಬಹಳಷ್ಟಿದೆ. ನಿಮ್ಮನ್ನು ಯಾರೋ ಅಥವಾ ಏನಾದರೂ ಕೊಲೆ ಮಾಡೋದಕ್ಕೆ ಬರ್ತಕ್ಕಂಥದ್ದು ಅಥವಾ ಹೆಣಗಳ ರಾಶಿ ಕಾಣ್ತಕ್ಕಂಥದ್ದು, ಬಹಳ ಕೆಟ್ಟ ಕನಸುಗಳು ತುಂಬ ಇವೆ. ಅದರಲ್ಲಿ ಯಾವುದೇ ಒಂದು ಕನಸಿನ ಅರ್ಥ ತಿಳ್ಕೊಳ್ಬೇಕು ಅಂದಾಗ ನಮ್ಮ ಚಾನಲ್ನಲ್ಲಿ ಬೇರೆ ಒಂದು ವಿಡಿಯೋಗಳನ್ನು ನೀವು ನೋಡಿದ್ರೆ ಪ್ರತ್ಯೇಕವಾದಂಥ ಅರ್ಥಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು ಸ್ಪಷ್ಟವಾಗಿ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ, ಅಂದರೆ ಯಾವುದೇ ಒಂದು ಕನಸು ನೀವು ಕಂಡಿದ್ದೀರಾ, ಅದಕ್ಕೆ ಅರ್ಥಗಳು ಸಿಗದೆ ನೀವು ಒದ್ದಾಡ್ತಿದ್ರೆ, ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ನೀವು ನನ್ನನ್ನು ನೇರವಾಗಿ ಕಮೆಂಟ್ ಸೆಕ್ಷನಲ್ಲಿ ಪ್ರಶ್ನೆ ಮಾಡ್ಬೋದು. ನಾನು ನಿಮಗೆ ಅತಿ ಬೇಗನೆ ಉತ್ತರಿಸ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು.